Audio Jungle. Audio Jungle.
Appu ಆಸರೆ ನಿರಾಶ್ರಿತರಿಗಾಗಿ ಅನ್ನ ದಾಸೋಹ. ಸೇವೆ ನಮ್ಮದು, ಸಹಾಯ ನಿಮ್ಮದು.
ನಮಸ್ಕಾರ ವೀಕ್ಷಕರೇ, ಜನನಾಯಕ ಅಪ್ಪು ಟಿವಿ ವಾಹಿನಿಯ ಸಮಸ್ತ ವೀಕ್ಷಕ ಬಂಧುಗೆ ಸ್ವಾಗತ. ನಾನು ಒಂದು ಸ್ವಾಮಿ. ಆತ್ಮೀಯ ಸ್ನೇಹಿತರೆ, ಹಳ್ಳಿ ಬಾಳಕ್ ಚಂದ, ಸಿಟಿ ನೋಡಕ್ ಚಂದ ಅಂತ ಹೇಳ್ತಾರೆ. ಬಹುಶಃ ಇವತ್ತು ಒಂದು ಉದಾಹರಣೆ ಅಂತಂದ್ರೆ ಇವತ್ತು ಸಂಡೂರು ಭಾಗದ ಲಿಂಗದಳ್ಳಿ ಒಂದು ಗ್ರಾಮಕ್ಕೆ ನಾನು ಬಂದಿರತಕ್ಕಂಥದ್ದು.
ಬಳ್ಳಾರಿ ಜಿಲ್ಲಾ ಸಂಡೂರು ತಾಲೂಕಿನ ಲಿಂಗದಳ್ಳಿ ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿ ಪ್ರಯುಕ್ತ ವೈವಿಧ್ಯತೆ ಕ್ರೀಡಾ ಸೊಗಡು ತುಂಬಿದ ಭವ್ಯ ಕಾರ್ಯಕ್ರಮ ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮದ ಪ್ರಾರಂಭದಲ್ಲಿ ವಾಲಿಬಾಲ್ ಟೂರ್ನಿಮೆಂಟ್ ಕ್ರೀಡೆಗೆ ಚಾಲನೆ ಕೊಟ್ಟ ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಜಿಟಿ ಪಂಪಪತಿ, ಕ್ರೀಡೆಯಲ್ಲಿ ಆಸಕ್ತಿ ಇರುವ ಯುವಕರು ಇಂತಹ ವೇದಿಕೆಗಳಲ್ಲಿ ಭಾಗವಹಿಸಿ ತಮ್ಮ ಪ್ರತಿಭೆಯನ್ನು ತೋರಿಸಬೇಕು ಎಂದು ಹೇಳಿದರು. ಈ ವಾಲಿಬಾಲ್ ಟೂರ್ನಿಮೆಂಟ್ ಕ್ರೀಡೆಗೆ ಕೊಡಲು, ಚಿಕ್ಕಂತಾಪುರ, ಡಿಅಂತಾಪುರ, ಮಾಳಾಪುರ, ವಿಠಲಾಪುರ, ರಾಜಾಪುರ, ಉಬ್ಲಗಂಡಿ ಹಳ್ಳಿಗಳಿಂದ ಯುವಕರು ವಾಲಿಬಾಲ್ ಆಟದಲ್ಲಿ ಭಾಗವಹಿಸಿದ್ರು. ಈ ಪಂದ್ಯಾವಳಿಗಳಿಗೆ ಪ್ರಾಯೋಜಕರಾದ ಬಿಜೆಪಿ ರಾಜ್ಯ ಕಾರ್ಯದರ್ಶಿ ಕೆಎಸ್ ದಿವಾಕರ್ ಮತ್ತು ಕೆಎಸ್ ದಿವಾಕರ್ ಆಪ್ತರಾದ ಎನ್ಎಸ್ ಮರಿಸ್ವಾಮಿ ಇವರ ನೇತೃತ್ವದಲ್ಲಿ ನಡೆದ ಪಂದ್ಯಾವಳಿಗಳಲ್ಲಿ ಫೈನಲ್ ಲಿಂಗದಳ್ಳಿ ವಾರಿಯರ್ಸ್, ಕೊಡಲು ಜೈ ಶ್ರೀರಾಮ್ ಆಯ್ಕೆಯಾದವು. ಈ ಸಂದರ್ಭದಲ್ಲಿ ದೊಡ್ಡಂತಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಹೊನ್ನೂರ್ಸ್ವಾಮಿ, ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ಮೃತ್ಯುಂಜಯ ಜೆಎಸ್ಡಬ್ಲ್ಯೂ, ಮಂಜುನಾಥ್, ಚಂದ್ರಣ್ಣ, ಟಿಜಿಎನ್ ಸೋಮಶೇಖರ್ ಸೇರಿದಂತೆ ಗ್ರಾಮದ ಹಿರಿಯರು, ಯುವಕರು, ನಾಗರಿಕರು ಮುಂತಾದ ಕ್ರೀಡಾ ಯುವಕರು ಭಾಗವಹಿಸಿದ್ರು.
ಇವತ್ತು ಮಾಜಿ ಸದಸ್ಯರು, ಜಿಲ್ಲಾ ಪಂಚಾಯತಿ ಮಾಜಿ ಸದಸ್ಯರು ಹಾಗೆ ಬಿ ಜೆ ಪಿ ಉಪಾಧ್ಯಕ್ಷರು, ಸಂಡೂರು ಭಾರತೀಯ ಜನತಾ ಪಾರ್ಟಿ ಇವತ್ತು ಜಿ ಟಿ ಪಂಪಪತಿ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ.
ಕ್ರೀಡೆಯನ್ನು ಈ ಅತಿ ಚಿಕ್ಕ ಊರು ಚೊಕ್ಕದಾಗಿ ಸುಮಾರು ಹದಿನಾರು ಟೀಮ್ಗಳು ನಾಲ್ಕು ಪಂಚಾಯತಿಯಿಂದ ಸೇರಿಸ್ಬಿಟ್ಟು ಇವತ್ತಿನ ರಾತ್ರಿಯೆಲ್ಲ ಮಾಡ್ತಕ್ಕಂಥ ಎಲ್ಲ ನಮ್ಮ ಯುವ ಮಿತ್ರರು, ಲಿಂಗದಳ್ಳಿ ಯುವ ಮಿತ್ರರು ಮತ್ತು ಎಲ್ಲ ಅಣ್ಣ ತಮ್ಮಂದಿರಿಗೆ ಭಾಳ ಶುಭಾಶಯ ಕೋರ್ತಾ ಇದ್ದೀನಿ. ಇದು ಆಟ ಒಂದು ಪ್ರದರ್ಶನ ಆಗಬೇಕು, ಸೋಲು ಗೆಲುವು ಮುಖ್ಯ ಅಲ್ಲ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ಅಥವಾ ಯಾವುದೇ ಒಂದಷ್ಟು ಆಟ ಪಾಠಗಳಲ್ಲಿ ಕೂಡ ಬಹಳಷ್ಟು ಉತ್ಸಾಹ ಇರ್ತಕ್ಕಂಥ ಮನುಷ್ಯ,
ಭಾಳ ಉತ್ಸಾಹ. ಅದಕ್ಕೊಂದು ಒಳ್ಳೆ ಒಂದು ಮೆಸೇಜ್ ಸಹ ಕೊಟ್ಟಿದ್ದಾರೆ ಮರಿಸ್ವಾಮಿಯವರು. ಒಂದು ವಾಲ್ಮೀಕಿ ಜಯಂತಿ ಅಂದರೆ ಯಾವ ರೀತಿ ಯುವಕರನ್ನ ಒಗ್ಗೂಡಿಸಿ ಎಲ್ಲ ಸುಮಾರು ನಾಲ್ಕು ಪಂಚಾಯತಿಯ ಎಲ್ಲ ಯುವ ಮಿತ್ರರು ಸಹ ಸೇರಿಸ್ಕೊಂಡು ಮಾಡ್ಬೇಕಂತಂದು ಏನು ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಮಾಡಿದ್ದಾರೆ ಮರಿಸ್ವಾಮಿ. ಅದಕ್ಕೆ ಊರಿನ ಪರವಾಗಿ ಮತ್ತು ಎಲ್ಲರ ಪರವಾಗಿ ಅವ್ರ ತಂಡಕ್ಕೆ ಭಾಳ ಶುಭಾಶಯಗಳನ್ನು ಕೋರ್ತಾ ಇದ್ದೀನಿ. ಧನ್ಯವಾದ.
ನಿಜವಾಗ್ಲೂ ಹೇಳ್ಬೇಕಂದ್ರೆ ಭಾಳ ಸಂತೋಷ ಆಗ್ತದೆ. ಇದು ಆ್ಯಕ್ಚುಲಿ ನಾವು ಮೊದಲಿಂದ ವಾಲ್ಮೀಕಿ ಜಯಂತಿಗೆ ಏನಾದರೂ ಒಂದು ಕಾರ್ಯಕ್ರಮಗಳು ಮಾಡಬೇಕು. ನಾವು ಪ್ರತಿ ಬಾರಿ ಏನಾಗುತ್ತೆ ಅಂದರೆ ಭಾಳ ಅದ್ಧೂರಿ ಇಡೀ ತಾಲೂಕಿನಲ್ಲೇ ನಮ್ಮ ಊರು ಒಂದು ವಿಶೇಷವಾಗಿ ಈ ವಾಲ್ಮೀಕಿ ಜಯಂತಿನ ನಾವು ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಜಿಲ್ಲಾ ಮಟ್ಟದಿಂದ ಕೂಡ ನಾವು ಈ ನಾಯಕರುಗಳ ಕರೆಸಿ ಇಲ್ಲೊಂದು ವೇದಿಕೆ ಕಾರ್ಯಕ್ರಮ ಮಾಡಿ ಜನಕ್ಕೊಂದು ವಾಲ್ಮೀಕಿ ಅಂದ್ರೇನು, ಅವ್ರು ರಾಮಾಯಣ ಯಾವ ರೀತಿ ಬರೆದ್ರು, ಆ ಒಂದು ನಿಟ್ಟಿನಲ್ಲಿ ಎಲ್ಲರಿಗೆ ನಾವು ಅವೇರ್ನೆಸ್ ಮೂಡಿಸುವಂಥ ಕೆಲಸ ಮಾಡ್ತಾ ಇದ್ವಿ. ಬಟ್ ಇತ್ತೀಚೆಗೆ ಏನಾಗಿದೆ, ನಾವು ಡಿ ಜೆ ಅವೆಲ್ಲ ಮಾಡ್ತಾ ಇದೀವಿ. ಬಟ್ ಈ ರೀತಿ ಕಾರ್ಯಕ್ರಮಗಳು ಸ್ಫೂರ್ತಿ ಕೊಡ್ತಾ ಇದಾವೆ ಎಲ್ಲ ಯುವಕರಿಗೆ. ಈ ರೀತಿ ಕಾರ್ಯಕ್ರಮ ಮಾಡ್ಬೇಕಂತ ನಮಗೆ ಮೊದಲಿಂದ ಇತ್ತು ವಿಶ್ವಾಸ, ಆಮೇಲೆ ಆಸಕ್ತಿ ಕೂಡ ಇತ್ತು. ಬಟ್ ಈ ನಿಟ್ಟಿನಲ್ಲಿ ಪ್ರತಿ ವರ್ಷ ಈ ರೀತಿ ಆಗ್ಲಂತ ನಾನು ಆಶಿಸ್ತೀನಿ ಸರ್.
ಈ ಲಿಂಗದಲ್ಲಿ ನಡೀತಾ ಇರೋ ಕಾರ್ಯಕ್ರಮಕ್ಕೆ ನನ್ನ ಕರೆಸಿರೋದು, ಪಂಪಣ್ಣವ್ರು ಬಂದಿರೋದು, ಎಲ್ಲರೂ ಬಂದಿರೋದು ನನಗೆ ತುಂಬಾ ಸಂತೋಷ ಆಯ್ತು. ನಮ್ಮ ಮಿತ್ರರಾದಂಥ ಮರಿಸ್ವಾಮಿ ಅವರು ನನ್ನ ಕರೆಸಿ, ಇಲ್ಲ ಹಿಂಗ ಬರ್ತಾ ಇದ್ದಾರೆ, ನಮ್ಮ ಹುಡುಗರಿಗೆ ನೀವು ಪ್ರೋತ್ಸಾಹ ಮಾಡ್ಬೇಕಂದಿದ್ದಕ್ಕೆ ನನಗೆ ತುಂಬಾ ಸಂತೋಷ ಆಯ್ತು. ನಾವು ಬೇರೆ ಊರಿನವರಾದ್ರೂ ಇಲ್ಲಿ ಬಂದು ನಮ್ಗೆ ಇವತ್ತು ಈ ಥರದ್ದೊಂದು ಸ್ವಾಗತ ಕೋರಿರೋದು ನನಗೆ ಬಹಳ ಸಂತೋಷ ಆಗಿದೆ. ತುಂಬ ಧನ್ಯವಾದಗಳು.
ಎಲ್ಲ ನಮ್ಮ ಲಿಂಗದಳ್ಳಿಯ ಸಹೋದರ ತಂಡ ಎರಡು ತಂಡಗಳಿದ್ದಾವೆ ಮತ್ತು ಬಂದಿರತಕ್ಕಂಥ ಎಲ್ಲ ಗ್ರಾಮ ನಮ್ಮ ನಾಲ್ಕು ಗ್ರಾಮ ಪಂಚಾಯತಿ ತಂಡಗಳು ಎಲ್ಲರೂ ಆಪ್ತ ಮಿತ್ರರಾಗಿ ಆಟ ಆಡಬೇಕು. ಮತ್ತು ನಮ್ಮ ಆಲ್ಮೋಸ್ಟ್ ನಮ್ಮ ಲಾರಿ ಮಾಲೀಕರು ಇದರಲ್ಲಿ ತಂಡಗಳು ರಚಿಸಿರ್ತಾರೆ. ಅಲ್ಪ ಸ್ವಲ್ಪ ಓದ್ಕೊಂಡು ಈ ಒಂದು ಕ್ರೀಡಾಪಟುಗಳನ್ನು ಕಲ್ತ್ಕೊಂಡು ಇಲ್ಲಿ ಅಕ್ಕಪಕ್ಕ ಬನೆಟಿ ಮತ್ತು ಈ ಕಡೆ ಇರ್ತಕ್ಕಂಥ ತಂಡಗಳಲ್ಲಿ ಹೋಗಿ ಗೆಲುವು ಸಾಧಿಸಿ ಬಂದಿರ್ತಾರೆ. ಇವತ್ತಿನ ದಿನ ಸಮೇತ ಎಲ್ಲ ಅನುಕೂಲ ಆಗಿ ಈ ತಂಡವನ್ನು ಮುನ್ನಡೆಸ್ಕೊಂಡು ಮತ್ತು ಇಲ್ಲಿ ಬಂದಿರತಕ್ಕಂಥ ಗೆಸ್ಟ್ಗಳಿಗೆ ನಾವು ಸ್ವಾಗತ ಕೋರ್ಕೊಂಡು ಚೆನ್ನಾಗಿ ಆಡ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ.
ಹೇಗಿದ್ದೀರಿ?
ಸರ್, ಇವತ್ತು ವಾಲ್ಮೀಕಿ ಜಯಂತಿ ಪ್ರಯುಕ್ತವಾಗಿ ಲಿಂಗದಳ್ಳಿ ಗ್ರಾಮದವರಿಗೆ ಮೊಟ್ಟ ಮೊದಲದಾಗಿ ಶುಭಾಶಯ ತಿಳಿಸುತ್ತೇನೆ ಸರ್. ಅದು ವಿಶೇಷವಾಗಿ ವಾಲಿಬಾಲ್ ಸ್ಪೋರ್ಟ್ಸ್ ಆಡಿಸ್ತಿದ್ದಾರಲ್ಲ, ಇನ್ನೂ ಖುಷಿ ಆಯಿತು. ನಮ್ಮ ವಿಟ್ಲಾಪುರ ತಂಡದಿಂದ ನಾವು ಒಂದು ಒಂದು ಸ್ವಲ್ಪ ಜನ ಬಂದು ವಾಲಿಬಾಲ್ಗೆ ಪಾರ್ಟಿಸಿಪೇಟ್ ಮಾಡ್ತಾ ಇದೀವಿ. ಇನ್ನು ತುಂಬ ಎಲ್ಲ ಸುತ್ತಮುತ್ತ ವಿಲೇಜಿಂದ ಎಲ್ಲ ಬಂದಿದ್ದಾರೆ, ಒಳ್ಳೆ ಆಸಕ್ತಿಯಿಂದ ನೋಡ್ತಿದ್ದಾರೆ. ಈಗ ಪ್ರಾರಂಭ ಆಗ್ತಿದೆ ಸರ್ ವಾಲಿಬಾಲ್, ತುಂಬ ಖುಷಿ ಆಗ್ತಿದೆ ಸರ್.
ಸರ್, ಇದು ಮೂರನೇ ಸರಿ ಇದು ವಾಲಿಬಾಲ್ ಮಾಡ್ತಿರೋದು. ಲಾಸ್ಟ್ ಟೈಮ್ ಒಂದು ದಿವಂಗತ ನನ್ನ ಆತ್ಮೀಯ ನಾಗರಾಜ ಸಹೋದರನ ಪರವಾಗಿ ಲಾಸ್ಟ್ ಟೈಮ್ ಕಬಡ್ಡಿ ಮಾಡಿದ್ವಿ. ಈ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಹುಡುಗ ಹುಡುಗರೆಲ್ಲ ಬಂದು, ಅಣ್ಣ ಒಂದು ಸರಿ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಟೂರ್ನಮೆಂಟ್ ಮಾಡ್ಸೋಣ ಅಂತಂತಂದ್ರು. ಆಯ್ತು ಬಿಡಪ್ಪ, ಅದರ ಜವಾಬ್ದಾರಿ ಏನೈತಿ ನಾವು ತೊಗೊಂಡು ನಮ್ಗಿಂತ ಇನ್ನು ಮೇಲೆ ಇರ್ತಾರ ಅವರಿಗೆಲ್ಲ ತಿಳಿಸಿ ನಡ್ಸ್ಕೊಡೋ ಜವಾಬ್ದಾರಿ ನಮ್ಮದು. ಇವರೆಲ್ಲ ನಮ್ಮ ಇಂಚ ನಮ್ಮ ಸಾರುಗಳು ಸರ್ ಇವರೆಲ್ಲರೂ.
ನೋಡ್ರಿ ಸರ್, ಇವರೆಲ್ಲರೂ ನಾವೆಲ್ಲ ಇಲ್ಲೆಲ್ಲ ಒಳಗಡೆ ಈ ಕೆಲಸ ರೀ ಸರ್, ನಾವು ಹೊರಗಡೆ ಎಲ್ಲ ಅಣ್ಣ ತಮ್ಮಳಿದ್ದಂಗೆ. ನಾವು ಅವ್ರಿಗೆ ಹೇಳಿದ್ವಿ ಸರ್, ಈ ಥರ ಆಟ ಆಡ್ತಾ ಈ ಥರ ಆಟ ಆಡ್ತಾಯಿದ್ವಿ, ಬರ್ರಿ ಸರ್, ನಿಮಗೆಲ್ಲರೂ ಇನ್ವೈಟ್ ಮಾಡ್ತಾಯಿದ್ವಿ, ನಿಮ್ಮ ನಿಮ್ಮ ಅಭಿಪ್ರಾಯ ಇಲ್ಲ ನಿಮ್ಮ ಕಡೆಯಿಂದ ಏನಾದರೂ ಮಾಡೋದಿದ್ರು ನಾವು ಹೇಳ್ಬೋದು ಅಂತ ಹೇಳಿದ್ವಿ.
ಹ್ಞೂ ಸಿಕ್ಕಿದ್ದೇನೆ ಅಂತ.
ಇದೆ, ಅವರು ಚೆನ್ನಾಗಿ ಮಾಡಲಿ, ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಹಾಂ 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 ಹೇಗೆ ಅನ್ಸುತ್ತೆ ಸರ್ ಈ ಥರ ಒಂದಿಷ್ಟು ಹಳ್ಳಿ ಪ್ರತಿಭೆಗಳಿಗೆ ಈ ಥರ ಒಂದಿಷ್ಟು ನೋಡಿದಾಗ ಎಲ್ಲೊಂದು ಕಡೆ ತರಬೇತಿಗೆ ಕೂಡ ಇರಲ್ಲ ಅವರಿಗೆ, ಆದರೂ ಕೂಡ ಇವತ್ತು ಭಾಳಷ್ಟು ಉತ್ಸಾಹದಿಂದ ಪಾಲ್ಗೊಂಡಿದ್ದಾರೆ.
ಇಲ್ಲ, ಒಳ್ಳೇದು. ಈ ಥರ ಕಾರ್ಯಕ್ರಮ ಮಾಡೋದ್ರಿಂದ ಹುಡುಗರಿಗೂ, ಈ ಹಳ್ಳಿ ಉದ್- ವಿದ್ಯಾರ್ಥಿಗಳಿಗೂ ಒಳ್ಳೇದಾಗತ್ತೆ ಅಂತ ಹೇಳ್ತೀನಿ.
ಸರ್ ಮಾತಾಡ್ತಾರೆ.
Very good, good ball. ಕೈಗುಣಗಳನ್ನು ನೋಡಬೇಕು. ಓಕೆ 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 ಓಕೆ, ಸರಿ, ನಾನು ಮಾತಾಡ್ತಾ ಇಲ್ಲ.
ಈ ಲಿಂಗದಳ್ಳಿ ಗ್ರಾಮದ ನಮ್ಮ ಅಂತಾಪುರ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದಂಥ ಹೊನ್ನೂರು ಸ್ವಾಮಿ ಅವರೇ ಹಾಗೂ ಚಂದ್ರಣ್ಣವರೇ, ಸೋಮಪ್ಪನವರೇ, ಮಂಜುನಾಥ್ ಅವರೇ, ಈಶಪ್ಪನವರೇ, ಮಂಜು ಅವರೇ, ಮಧು ಅವರೇ, ಹಾಗೂ ಇಲ್ಲಿ ಸೇರ್ತಕ್ಕಂಥ ಮರಿಸ್ವಾಮಿ ಅವರೇ, ಶಶಿಧರ್ ಅವರೇ, ಇನ್ನು ಬಹಳಷ್ಟು ಯುವ ಮಿತ್ರರು ಇದ್ದಾರೆ. ಇವತ್ತೇನು ಲಿಂಗದಳ್ಳಿ ಗ್ರಾಮದಲ್ಲಿ ವಾಲ್ಮೀಕಿ ಜಯಂತಿ ಪ್ರಯುಕ್ತ ಇವತ್ತೇನು ಫುಟ್ಬಾಲ್ ಆಟವನ್ನು ವಾಲಿಬಾಲ್ ವಾಲಿಬಾಲ್ ಆಟವನ್ನು ಏನು ಆಡ್ತಾ ಇದ್ರೆ ಇದೊಂದು ಬಹಳ ಸೊಗಸಾಗಿರ್ತಕ್ಕಂಥದ್ದು. ಯಾಕಂದ್ರೆ ಸುಮಾರು ಹದಿನಾರು ಟೀಮ್ಗಳು ನಾಲ್ಕು ಗ್ರಾಮಗಳಿಂದ ಬರ್ತಾವಂತೇಳಿ ನಾನು ಕೇಳ್ಪಟ್ಟೆ. ಒಳ್ಳೆ ರಾತ್ರಿ ಹೊತ್ತಿನಾಗೆ ಯಾರಿಗೂ ಡಿಸ್ಟರ್ಬ್ ಆಗ್ಲಾರ್ದಂಗೆ ಒಂದು ಒಳ್ಳೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ರಿ. ಬಹಳ ಸಂತೋಷವಾಗಿರ್ತಕ್ಕಂಥದ್ದು. ಇದು ಪ್ರಪಂಚದಲ್ಲಿ ಸಹ ಇದೊಂದು ಒಳ್ಳೆ ಆಟ, ಇದು ಕ್ರೀಡೆ ಅಷ್ಟೇ ಪ್ರಾಮುಖ್ಯತೆ ಪಡೆದಿರತಕ್ಕಂಥದ್ದು. ಕ್ರಿಕೆಟ್ ಮತ್ತು ಫುಟ್ಬಾಲ್ ಹೆಂಗೋ ವಾಲಿಬಾಲ್ ಸಹ ಅದೇ ರೀತಿ ಆ, ಇದು ಬಂದಿರತಕ್ಕಂಥದ್ದು. ಇದರಲ್ಲಿ ನಾವು ಒಂಥರ ಖೋಖೋ ರೀತಿ, ರನ್ನಿಂಗ್ ರೇಸ್ ರೀತಿ, ಫುಟ್ಬಾಲ್ ಆಗಿ ರೀತಿ ಎಲ್ಲ ರೀತಿನೂ ಇದರಲ್ಲಿ ಮನ ಮನೋರಂಜನೆ ಸಿಗೋದ್ರಿಂದ ಎಲ್ಲರೂ ಇದು ಯಾರು ಗೆದ್ವಿ ಯಾರು ಸೋತು ಎಂಬುದಲ್ಲ, ಆಟ ಪ್ರದರ್ಶನ ಆಡಬೇಕು, ಎಲ್ಲರೂ ಸಂತೋಷವಾಗಿ ಗೆಲುವು ಆ, ಸೋಲು ಮುಖ್ಯ ಅಲ್ಲ, ಯಾವ ರೀತಿ ಆಟ ಆಡಿದ್ರು ಎಂಬುದು ಮುಖ್ಯ. ಆ ರೀತಿ ಎಲ್ಲರೂ ಲಿಂಗದಳ್ಳಿ ಗ್ರಾಮದ ಎಲ್ಲರೂ ಗುರು ಹಿರಿಯರು ಮತ್ತು ಯುವ ಮಿತ್ರರು ಈ ಕಾರ್ಯಕ್ರಮ ಆಯೋಜಿಸೋದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನ್ನ ಎರಡು ಮಾತುಗಳು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.